ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಶ್ರೀರಾಮಚಂದ್ರನು ವನವಾಸದಲ್ಲಿ ಇರುವಾಗ ಸೀತಾದೇವಿಯನ್ನು ರಾವಣನು ಅಪಹರಿಸಿದ ಸಂದರ್ಭದಲ್ಲಿ ಸೀತಾದೇವಿಯನ್ನು ಹುಡುಕುತ್ತಾ ನಿಧಾನವಾಗಿ ಅವರು ಪಂಪಾ ಸರೋವರದ ಸಮೀಪಕ್ಕೆ ಬಂದಿರುವರು. ಸತ್ಯಂ ಶಿವಂ ಸುಂದರಂ. ದೇಖಿ ರಾಮ ಅತಿ ರುಚಿರ ತಲಾವ ಮಜ್ಜನು ಕೀನ್ಹ ಪರಮ ಸುಖ ಪಾವ ದೇಖಿ ಸುಂದರ ತರುಬರ ಛಾಯಾ ಬೈಠೆ ಅನುಜ ಸಹಿತ ರಘುರಾಯ ತಹ ಪುನಿ ಸಕಲ ದೇವ ಮುನಿಯಾಯೆ ಅಸ್ತುತಿ ಕರಿ ನಿಜ ಧಾಮ ಸಿಧಾಯೆ ಬೈಠೆ ಪರಮ ಪ್ರಸನ್ನ ಕೃಪಾಲ ಕಹತ ಅನುಜಸನ ಕಥಾರಸಾಲ ಬಿರಹವಂತ ಭಗವಂತ ಹಿ ದೇಖಿ ನಾರದ ಮನ ಭಾಸೋಚ ಬಿಶೇಷಿ ಮೋರ ಸಾಪಕರಿ ಅಂಗೀಕಾರ ಸಹತ ರಾಮ ನಾನಾ ದುಃಖ ಭಾರ ಐಸೆ ಪ್ರಭು ಹಿ ಬಿಲೋಕವು ಜಾಗಿ ಪುನಿನ ಬನಿಹಿ ಅಸ ಅವಸರು ಆಗಿ ಯಹ ಬಿಚಾರಿ ನಾರದ ಕರಬೀನ ಗಯೇ ಜಹಾ ಪ್ರಭು ಸುಖ ಆಸೀನ ಗಾವತ ರಾಮಚರಿತ ಮೃದುಬಾನಿ ಪ್ರೇಮ ಸಹಿತ ಬಹು ಭಾಂತಿ ಭಕಾನಿ ಕರತ ದಂಡವತಲಿಯೇ ಉಠಾಯೇ ರಾಖೆ ಬಹುತ ಬಾರ ಕೌರಲಾಯೇ ಸ್ವಾಗತ ಪೂಛೆ ನಿಕಟ ಬೈಠಾರೆ ಲಕ್ಷ್ಮಣ ಸಾದರ ಚರಣ ಪಕಾರೆ. ಅತ್ಯಂತ ಸುಂದರವಾದ ಆ ಸರೋವರವನ್ನು, ಅಂದರೆ ಪಂಪಾ ಸರೋವರವನ್ನು ಕಂಡು ಶ್ರೀರಾಮನು ಅದರಲ್ಲಿ ಮಿಂದು ಪರಮ ಸುಖಿಯಾದನು. ಮತ್ತೆ ಒಂದು ಮರದ ನೆರಳಿನಲ್ಲಿ ಲಕ್ಷ್ಮಣನಿಂದೊಡಗೂಡಿ ವಿಶ್ರಮಿಸಿದನು. ಅಲ್ಲಿಗೆ ದೇವತೆಗಳು ಮುನಿಗಳು ಬಂದು ಪ್ರಭುವನ್ನು ಸ್ತುತಿಸಿ ತಮ್ಮ ತಮ್ಮ ಧಾಮಗಳಿಗೆ ತೆರಳಿದರು. ಕೃಪಾಳುವಾದ ಶ್ರೀರಾಮನು ಪ್ರಸನ್ನ ಚಿತ್ತದಿಂದ ಕುಳಿತುಕೊಂಡು ಲಕ್ಷ್ಮಣನಿಗೆ ಸರಸವಾದ ಸುಂದರ ಕಥೆಗಳನ್ನು ಹೇಳತೊಡಗಿದನು. ಭಗವಾನ್ ಶ್ರೀರಾಮಚಂದ್ರನು ವಿರಹ ವ್ಯಾಕುಲನಾಗಿರುವುದನ್ನು ಕಂಡು ನಾರದರು ಅಂದುಕೊಂಡರು, ನನ್ನ ಶಾಪವನ್ನು ಸ್ವೀಕರಿಸಿದ್ದರಿಂದಲೇ ಶ್ರೀರಾಮನು ತುಂಬಾ ಕಷ್ಟಗಳನ್ನು ಅನುಭವಿಸಬೇಕಾಯಿತಲ್ಲ. ಇಂತಹ ಭಕ್ತವತ್ಸಲ ಪ್ರಭುವನ್ನು ಹೋಗಿ ನೋಡಿಕೊಂಡು ಬರಬೇಕು, ಮತ್ತೆ ಇಂತಹ ಅವಕಾಶ ದೊರೆಯಲಾರದು ಎಂದು ಯೋಚಿಸಿ.
ಮಹತಿ ಎಂಬ ತನ್ನ ವೀಣೆಯನ್ನು ಕೈಗೆತ್ತಿಕೊಂಡು ಮಧುರ ಸ್ವರದಿಂದ ಪ್ರೇಮಾನುರಾಗದಿಂದೊಡಗೂಡಿ ಶ್ರೀರಾಮನ ಲೀಲೆಗಳನ್ನು ಹಾಡುತ್ತಾ ಶ್ರೀರಾಮನಿದ್ದೆಡೆಗೆ ಬಂದು ಆಗಮಿಸಿದರು. ಸಾಷ್ಟಾಂಗ ನಮಸ್ಕರಿಸಿದ ನಾರದರನ್ನು ನೋಡಿ ಶ್ರೀರಾಮನು ಅವರನ್ನು ಹಿಡಿದೆತ್ತಿ ಬಿಗಿದಪ್ಪಿಕೊಂಡನು. ಕುಶಲ ಪ್ರಶ್ನೆಗಳಾದ ಬಳಿಕ ಅವರನ್ನು ತನ್ನ ಬಳಿಯಲ್ಲಿ ಕುಳ್ಳಿರಿಸಿಕೊಂಡನು. ಲಕ್ಷ್ಮಣನು ಆದರದಿಂದ ಮುನಿಯ ಪಾದಗಳನ್ನು ತೊಳೆದನು. ನಾನಾ ವಿಧಿ ಬಿನತಿ ಕರಿ ಪ್ರಭು ಪ್ರಸನ್ನ ಜಿಯ ಜಾನಿ, ನಾರದ ಬೋಲೆ ಬಚನ ತಬ ಜೋರಿ ಸರೂರುಹಪಾನಿ. ಪ್ರಭುವು ಪ್ರಸನ್ನ ಚಿತ್ತನಾಗಿರುವುದನ್ನು ಗ್ರಹಿಸಿ ನಾರದರು ಅನೇಕ ವಿಧದಿಂದ ವಿನಂತಿಯನ್ನು ಗೈದು ಕರಕಮಲಗಳನ್ನು ಜೋಡಿಸಿಕೊಂಡು ಎಂತೆಂದನು. ಸುನಹುವುದಾರ ಸಹಜ ರಘುನಾಯಕ, ಸುಂದರ ಅಗಮ ಸುಗಮ ಬರದಾಯಕ, ದೇಹು ಏಕ ಬರಮಾಗವು ಸ್ವಾಮಿ, ಯದ್ಯಪಿ ಜಾನತ ಅಂತರಜಾಮಿ. ಜಾನಹು ಮುನಿ ತುಮ ಮೋರ ಸುಭಾವು, ಜನಸನಕ ಬಹು ಕೀ ಕರವು ದುರಾವು. ಕವನ ಬಸ್ತು ಅಸಿ ಪ್ರಿಯ ಮೊಹಿಲಾಗಿ, ಜೋ ಮುನಿ ಬರನ ಸಕಹು ತುಮಮಾಗಿ. ಜನಕಹು ಕಚು ಅದೇಯ ನಹಿ ಮೋರೆ, ಅಸ ಬಿಸ್ವಾಸ ತಜಹು ಜನಿ ಬೋರೆ. ಅಬ ನಾರದ ಮೂಲೆ ಹರಷಾಯಿ, ತಬ ನಾರದ ಬೋಲೆ ಹರ್ಷಾಯಿ, ಅಸಬರ ಮಾಗವು ಕರವು ಡಿಠಾಯಿ. ಯದ್ಯಪಿ ಪ್ರಭು ಕೆ ನಾಮ ಅನೇಕ, ಶ್ರುತಿ ಸಹ ಅಧಿಕ ಏಕತೆ ಏಕ, ರಾಮ ಸಕಲ ನಾಮನತೆ ಅಧಿಕ, ಹೋವು ನಾಥ ಅಘ ಗಗನ ಬಧಿಕ. ಸಹಜ ಉದಾರಿಯಾದ ರಘುನಾಥ, ಕೇಳು, ನೀನು ದುರ್ಲಭವಾದ ಸುಖಪ್ರದವಾದ ವರಗಳನ್ನು ಭಕ್ತರಿಗೆ ಕರುಣಿಸುವಂತಹವನು. ಸ್ವಾಮಿ, ನೀನು ಸರ್ವಜ್ಞನೂ ಅಂತರ್ಯಾಮಿಯೂ ಆಗಿರುವೆ. ಆದರೂ ನಾನು ನಿನ್ನಲ್ಲಿ ಒಂದು ವರವನ್ನು ಬೇಡುತ್ತೇನೆ, ದಯವಿಟ್ಟು ಅದನ್ನು ಕರುಣಿಸು. ಆಗ ಶ್ರೀರಾಮನು ಹೇಳಿದನು, ಮುನೀಶ್ವರ, ನಿಮಗೆ ನನ್ನ ಸ್ವಭಾವ ತಿಳಿದಿದೆ. ನಾನು ಎಂದಾದರೂ ನನ್ನ ಭಕ್ತರಿಂದ ಏನನ್ನಾದರೂ ಮರೆಮಾಚಿರುವೆನೆ? ಮುನಿಗಳೇ, ನೀವು ಬೇಡದೇ ಇರುವ ಇಷ್ಟವಾದ ವಸ್ತು ನನ್ನ ಬಳಿ ಯಾವುದಿದೆ? ಭಕ್ತರಿಗೆ ಕೊಡಲಾಗದ್ದು ನನ್ನಲ್ಲಿ ಏನೂ ಇಲ್ಲ. ಈ ಮಾತನ್ನು ಯಾವಾಗಲೂ ನಂಬಿಕೊಂಡಿರಿ. ಆಗ ನಾರದರು ಹರ್ಷಗೊಂಡು ಹೇಳಿದರು, ನಾನು ಧಾರ್ಷ್ಟ್ಯದಿಂದ ಈ ವರವನ್ನು ಕೇಳುತ್ತಿದ್ದೇನೆ, ಅದಕ್ಕಾಗಿ ಕ್ಷಮೆಯಿರಲಿ. ಪ್ರಭುವಿಗೆ ಅನಂತ ನಾಮಗಳಿವೆ, ಅವೆಲ್ಲವೂ ಒಂದಕ್ಕಿಂತ ಒಂದು ಮಿಗಿಲೆಂದು ವೇದಗಳು ಸಾರುತ್ತವೆ. ಆದರೂ ರಾಮನಾಮವು ಸರ್ವಶ್ರೇಷ್ಠವಾಗಲಿ, ಅದು ಪಾಪವೆಂಬ ಪಕ್ಷಿ ಸಂಕುಲವನ್ನು ನಾಶ ಮಾಡುವ ಬೇಟೆಗಾರನಂತಾಗಲಿ. ಈ ವರವನ್ನು ಕರುಣಿಸು. ರಾಕ ರಜನಿ ಭಗತಿ ತವ ರಾಮನಾಮ ಸೊಯಿ ಸೋಮ, ಅಪರ ನಾಮ ಉಡಗನ ಬಿಮಲ ಬಸಹು ಭಗತ ಉರಭ್ಯೋಮ.
ಏವಮಸ್ತು ಮುನಿ ಸನಕ ಹೇವು ಕೃಪಾ ಸಿಂಧು ರಘುನಾಥ ತಬ ನಾರದ ಮನ ಹರ್ಷ ಅತಿ ಪ್ರಭು ಪದನಾಯವು ಮಾತಾ. ನಿನ್ನ ಭಕ್ತಿಯೇ ಹುಣ್ಣಿಮೆಯ ರಾತ್ರಿಯು. ಭಕ್ತರ ನಿರ್ಮಲ ಹೃದಯಾಕಾಶದಲ್ಲಿ ರಾಮನಾಮವೆಂಬ ಪೂರ್ಣ ಚಂದ್ರನಂತಿದ್ದು ಉಳಿದ ಎಲ್ಲ ನಾಮಗಳು ತಾರಾಗಣಗಳಂತೆ ಬೆಳಗುವಂತಾಗಲಿ. ಕೃಪಾ ಸಿಂಧುವಾದ ರಘುನಾಥನು ಹಾಗೆಯೇ ಆಗಲಿ ಎಂದು ಹರಸಿದನು. ಆಗ ನಾರದರು ಆನಂದ ತುಂದಿಲರಾಗಿ ಪ್ರಭು ಚರಣಗಳಿಗೆ ಎರಗಿದರು. ಅತಿ ಪ್ರಸನ್ನ ರಘುನಾಥ ಹಿ ಜಾನಿ, ಪುನಿ ನಾರದ ಬೋಲೆ ಮೃದುಬಾನಿ, ರಾಮ ಜಬಹಿ ಪೇರೇವು ನಿಜ ಮಾಯಾ, ಮೋಹೆಹು ಮೋಹಿ ಸುನಹು ರಘುರಾಯ, ತಬ ಬಿಬಾಹ ಮೈ ಚಾಹವು ಕೀನ್ಹ, ಪ್ರಭು ಕೆಹಿ ಕಾರಣ ಕರೈ ನದೀನ್ಹ, ಸುನು ಮುನಿ ತೋಹಿ ಕಹವು ಸಹರೋಸ, ಭಜಹಿ ಜೆ ಮೋಹಿ ತಜಿ ಸಕಲ ಭರೋಸ, ಕರವು ಸದಾ ತಿನ್ಹ ಕೈ ರಖವಾರಿ, ಜಿಮಿ ಬಾಲಕ ರಾಖಯಿ ಮಹತಾರಿ. ಗಹಸಿ ಸುಬಚ್ಚ ಅನಲ ಅಹಿಧಾಯೇ, ತಹರಾ ಕೈ ಜನನಿ ಅರಗಾಯಿ, ಪ್ರೌಢ ಭಯೇ ತಿಹಿ ಸುತ ಪರಮಾತಾ, ಪ್ರೀತಿ ಕರಯಿ ನಗಿ ಪಾಚಿಲಿ ಬಾತಾ, ಮೋರೆ ಪ್ರೌಢತನಯ ಸಮಜ್ಞಾನಿ, ಬಾಲಕ ಸುತ ಸಮದಾಸ ಅಮಾನಿ, ಜನಹಿ ಮೋರ ಬಲ ನಿಜ ಬಲತಾಹಿ, ದುಹು ಕಹ ಕಾಮ ಕ್ರೋಧ ರಿಪು ಆಹಿ, ಯಹ ಬಿಚಾರಿ ಪಂಡಿತ ಮೊಹಿ ಭಜಹಿ, ಪಾಯೆಹು ಜ್ಞಾನ ಭಗತಿ ನಹಿ ತಜಹಿ. ಶ್ರೀ ರಘುವರನು ಅತ್ಯಂತ ಪ್ರಸನ್ನನಾಗಿರುವುದನ್ನು ಗ್ರಹಿಸಿ ನಾರದರು ಮೃದು ಮಧುರವಾಗಿ ಹೇಳಿದರು, ರಾಮ ರಘುನಾಥ ಕೇಳು, ನೀನು ನಿನ್ನ ಮಾಯೆಯನ್ನು ಪ್ರೇರೇಪಿಸಿ ನನ್ನನ್ನು ಮೋಹಕ್ಕೀಡು ಮಾಡಿದ್ದೆಯಲ್ಲ. ಆಗ ನಾನು ಮದುವೆ ಮಾಡಿಕೊಳ್ಳಬೇಕೆಂದಿದ್ದೆ. ಆದರೆ ಪ್ರಭುವು ಅದನ್ನು ಯಾವ ಕಾರಣದಿಂದ ಆಗಗೊಡಲಿಲ್ಲ. ಆಗ ಪ್ರಭುವು ಹೇಳಿದನು, ನಾರದರೆ ಕೇಳಿರಿ, ನಾನು ಪ್ರಸನ್ನನಾಗಿ ಹೇಳುತ್ತಿದ್ದೇನೆ. ತಮ್ಮ ಸಮಸ್ತ ಆಸೆ ಆಕಾಂಕ್ಷೆಗಳನ್ನು ತೊರೆದು ನನ್ನನ್ನೇ ಭಜಿಸುವವರನ್ನು ತಾಯಿಯು ತನ್ನ ಮಗನನ್ನು ಕಾಪಾಡುವಂತೆ ನಾನು ಕಾಪಾಡುತ್ತೇನೆ. ಸಣ್ಣ ಮಗು ಓಡಿಹೋಗಿ ಬೆಂಕಿಯನ್ನೋ ಇಲ್ಲವೇ ಹಾವನ್ನೋ ಹಿಡಿಯಲು ಹೋದರೆ ಆಗ ತಾಯಿಯು ಅದನ್ನು ತಡೆದು ಮಗುವನ್ನು ಕಾಪಾಡುತ್ತಾಳೆ. ಆ ಮಗುವು ಪ್ರಾಯಕ್ಕೆ ಬಂದ ಮೇಲೆಯೂ ತಾಯಿಯು ಅವನನ್ನು ಪ್ರೀತಿಸುತ್ತಾಳೆ. ಆದರೆ ಹಿಂದಿನಂತೆ ರಕ್ಷಣೆಗೆ ಓಡುವುದಿಲ್ಲ. ಏಕೆಂದರೆ ಅವನು ತಾಯಿಯನ್ನೇ ಅವಲಂಬಿಸದೆ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವನು. ಜ್ಞಾನಿಗಳು ನನಗೆ ಪ್ರೌಢ ಪುತ್ರರಂತೆ, ನಿನ್ನಂತಹ ತನ್ನ ಶಕ್ತಿಯ ಹೆಮ್ಮೆ ಇಲ್ಲದಂತಹ ಸೇವಕರು ನನಗೆ ಪುಟ್ಟ ಬಾಲಕರಂತೆ. ಇಂತಹವರ ಭಾರವನ್ನು ನಾನೇ ವಹಿಸಿಕೊಂಡಿರುತ್ತೇನೆ. ಜ್ಞಾನಿಗಳಿಗೆ ತಮ್ಮ ಬಲದ ಮೇಲೆಯೇ ಭರವಸೆ ಇರುತ್ತದೆ. ಕಾಮ ಕ್ರೋಧರೂಪಿ ಶತ್ರುಗಳಾದರೂ ಇಬ್ಬರಿಗೂ, ಅಂದರೆ ಜ್ಞಾನಿಗಳೇ ಇರಲಿ ಅಥವಾ ಬ ಭಕ್ತರೇ ಇರಲಿ, ಇಬ್ಬರಿಗೂ ಕೂಡ ಕಾಮ ಕ್ರೋಧರೂಪಿ ಶತ್ರುಗಳು ಸಮಾನವಾಗಿಯೇ ಇರುತ್ತದೆ. ಆದರೆ ಈ ಶತ್ರುಗಳನ್ನು ನಾಶ ಮಾಡಿ ನನ್ನ ಪರಮ ಭಕ್ತರನ್ನು ರಕ್ಷಿಸುವ ಭಾರ ನನ್ನ ಮೇಲೆಯೇ ಇರುತ್ತದೆ. ಏಕೆಂದರೆ ಅವರು ನನ್ನ ಮೇಲೆಯೇ ಭಾರವನ್ನಿಡುವರು. ಜ್ಞಾನಿಗಳು ಆ ಅಂತಃಶತ್ರುಗಳನ್ನು ತಾನೇ ಎದುರಿಸುತ್ತಾರೆ. ಹೀಗೆ ಯೋಚಿಸಿಯೇ ಪಂಡಿತರಾದವರು ನನ್ನನ್ನೇ ಭಜಿಸುತ್ತಾರೆ. ಜ್ಞಾನ ಪ್ರಾಪ್ತಿಯಾದರೂ ಅವರು ಭಕ್ತಿಯನ್ನು ತೊರೆಯುವುದಿಲ್ಲ. ಏಕೆಂದರೆ ಭಗವಂತನನ್ನು ತೊರೆದು ತಾನಾಗಿಯೇ ಈಗೆಲ್ಲ ಕೆಲಸವನ್ನು, ಅಂದರೆ ಕಾಮ ಕ್ರೋಧಗಳನ್ನು ಹತ್ತಿಕ್ಕುತ್ತೇನೆ ಎನ್ನುವವನು ಎಲ್ಲಿಯಾದರೂ ಹಾದಿ ತಪ್ಪುವ ಸಂಭವ ಇದ್ದೇ ಇರುತ್ತದೆ. ಆದ್ದರಿಂದ ಪಂಡಿತನಾದರೂ ಜ್ಞಾನಿಯಾದರೂ ಅವರು ಭಕ್ತರಾಗಿಯೇ ಮುಂದುವರಿಯುತ್ತಾರೆ. ಏಕೆಂದರೆ ಭಕ್ತರನ್ನು ಭಗವಂತನೇ ನೋಡಿಕೊಳ್ಳುವನಲ್ಲವೇ? ಆ ಕಾರಣದಿಂದಾಗಿಯೇ ನಾರದರು ಮಾಯೆಯಲ್ಲಿ ಮುಳುಗಿ ಮದುವೆ ಮಾಡಿಕೊಳ್ಳಲು ಹೊರಟಾಗ ಭಗವಂತನೇ ಬಂದು ಅವರನ್ನು ರಕ್ಷಿಸಿದ. ಕಾಮ ಕ್ರೋಧ ಲೋಭಾದಿ ಮದ ಪ್ರಬಲ ಮೋಹ ಕೈಧಾರಿ ಮಹ ಅತಿ ದಾರುಣ ದುಃಖದ ಮಾಯಾರೂಪೀ ನಾರಿ. ಕಾಮ, ಕ್ರೋಧ, ಲೋಭ, ಮದವೇ ಮೊದಲಾದವುಗಳು ಮೋಹದ ಪ್ರಬಲ ಸೇನೆಯಾಗಿದೆ. ಇದರಲ್ಲಿಯೂ ಮಾಯಾ ಸ್ವರೂಪಿಣಿಯಾದ ಹೆಣ್ಣು ಅತ್ಯಂತ ದಾರುಣ ದುಃಖದಾಯಿಕೆಯಾಗಿದ್ದಾಳೆ. ಸುನು ಮುನಿ ಕಹ ಪುರಾಣ ಶ್ರುತಿ ಸಂತ, ಮೋಹ ಬಿಪಿನ ಕಹು ನಾರಿ ಬಸಂತ, ಜಪ ತಪ ನೇಮ ಜಲಾಶ್ರಯ ಜಾರಿ, ಹೋಯಿ ಗ್ರೀಷಮ ದೋಷಯಿ ಸಬನಾರಿ. ಕಾಮ ಕ್ರೋಧ ಮದ ಮತ್ಸರ ಭೇಕ, ಇನಹಿ ಹರ್ಷಪದ ಬರಶಾಯೇಕ, ದುರ್ಬಾಸನ ಕುಮುದ ಸಮುದಾಯಿ, ತೇನ್ಹ ಕಹ ಸರದ ಸದಾ ಸುಖದಾಯಿ. ಧರ್ಮ ಸಕಲ ಸರಸೀರುಹ ಬೃಂದ, ಹೊಯಿ ಹಿಮತಿ ನಹಿ ದಹಯಿ ಸುಖ ಮಂದ. ಪುನಿ ಮಮತಾ ಜವಾಸ ಬಹುತಾಯಿ, ಪಲ ಪಲು ಹಯಿ ಮಾರಿಸಿ ಸಿರ ರಿತುಪಾಯಿ. ಪಾಪವು ಲೋಕ ನಿಕರ ಸುಖಕಾರಿ, ನಾರಿ ನಿಬಿಡ ರಜನಿ ಅಧಿಕಾರಿ. ಬುದ್ಧಿ ಬಲಶೀಲ ಸತ್ಯ ಸಬ ಮೀನ, ಬನಸಿ ಸಮತ್ರಿಯ ಕಹಿ ಪ್ರಭೀನ. ಮುನೀಶ್ವರ, ಮೋಹರೂಪಿ ವನವನ್ನು ವಿಕಸಿತಗೊಳಿಸುವುದಕ್ಕೆ ಸ್ತ್ರೀಯು ವಸಂತ ಋತುವಿನಂತಿದ್ದಾಳೆ ಎಂದು ವೇದ ಪುರಾಣ ಸಾಧು ಸಂತರು ಹೇಳುತ್ತಾರೆ. ಆ ಸ್ತ್ರೀಯೇ ಮರಳಿ ಗ್ರೀಷ್ಮ ಋತುವಿನಂತಾಗಿ ತಪ ಜಪ ತಪ ವಿನಯವೆಂಬ ಜಲಾಶಯಗಳನ್ನು ಒಣಗಿಸಿಬಿಡುತ್ತಾಳೆ. ಕಾಮ, ಕ್ರೋಧ, ಮದ, ಮಾತ್ಸರ್ಯಗಳೆಂಬ ಕಪ್ಪೆಗಳ ಪಾಲಿಗೆ ಮಳೆಗಾಲವಾಗಿ ಹರ್ಷವನ್ನುಂಟು ಮಾಡುವವಳು ಏಕಮಾತ್ರ ಈ ಸ್ತ್ರೀಯೇ. ದುರ್ವಿಷಯಗಳೆಂಬ ಕುಮುದಗಳಿಗೆ ಸದಾ ಸುಖದಾಯಕವಾದ ಶರದೃತುವು ಆಕೆಯೇ. ಸಮಸ್ತ ಧರ್ಮಗಳೇ ಕಮಲವೃಂದ.
ಈ ನೀಚ ವಿಷಯಜನ್ಯ ಸುಖ ಕೊಡುವ ಸ್ತ್ರೀಯು ಹೇಮಂತ ಋತುವಾಗಿ ಅವುಗಳನ್ನು ನಾಶಪಡಿಸುತ್ತಾಳೆ. ಮತ್ತೆ ಮಮತೆ ಎಂಬ ಜವಾಸವನವನ್ನು ಹೆಣ್ಣೆಂಬ ಶಿಶಿರ ಋತುವು ನಳನಳಿಸುತ್ತದೆ. ಪಾಪಗಳೆಂಬ ಗೂಬೆಗಳಿಗೆ ಈ ಹೆಣ್ಣು ಸುಖದಾಯಕವಾದ ಕಗ್ಗತ್ತಲ ಇರುಳು. ಬುದ್ಧಿ, ಬಲ, ಶೀಲ, ಸತ್ಯ ಇವುಗಳು ಮೀನುಗಳಿದ್ದಂತೆ. ಇವುಗಳನ್ನು ಸಿಕ್ಕಿಸಿ ಹಾಕಿ ನಾಶ ಮಾಡುವ ಗಾಳವೇ ಈ ಹೆಣ್ಣು ಎಂದು ಬುದ್ಧಿವಂತರು ಹೇಳುತ್ತಾರೆ. ಅವಗುಣ ಮೂಲ ಶೂಲಪ್ರದ ಪ್ರಮದ ಸಬದುಕ ಮಕಾನಿ ತಾತೆ ಕೀನ್ಹ ನಿವಾರನ ಮುನಿಮಯ್ಯ ಜಿಯ ಜಾನಿ. ಯುವತಿಯಾದ ಸ್ತ್ರೀಯು ಎಲ್ಲ ದೋಷಗಳಿಗೆ ಮೂಲವು, ಶೂಲಪ್ರದ ಹಾಗೂ ಎಲ್ಲ ರೀತಿಯ ದುಃಖಗಳ ಗಣಿಯಾಗಿದ್ದಾಳೆ. ಆದ್ದರಿಂದಲೇ ಮುನೀಶ್ವರ, ಇವೆಲ್ಲವನ್ನು ಯೋಚಿಸಿಯೇ ನಾನು ನಿನಗೆ ಮದುವೆಯಾಗಲು ಬಿಡಲಿಲ್ಲ. ಸುನಿ ರಘುಪತಿ ಕೆ ಬಚನ ಸುಹಾಯೇ, ಮುನಿತನ ಪುಲಕ ನಯನ ಭರಿಯಾಯೇ, ಕಹು ಕವನ ಪ್ರಭು ಕೈ ಅಸಿರೀತಿ, ಸೇವಕ ಪರಮ ಮತಾ ಅರು ಪ್ರೀತಿ, ಜೇನ ಭಜಹಿ ಅಸ ಪ್ರಭು ಭ್ರಮ ತ್ಯಾಗಿ, ಜ್ಞಾನ ರಂಕ ನರ ಮಂದ ಅಭಾಗಿ. ಪುನಿ ಸಾದರ ಬೋಲೆ ಮುನಿ ನಾರದ, ಸುನಹು ರಾಮ ವಿಜ್ಞಾನ ಬಿಸಾರದ, ಸಂತನ ಕೇ ಲಕ್ಷಣ ರಘುವೀರ, ಕಹು ನಾಥ ಭವ ಭಂಜನ ಭೀರ. ಸುನು ಮುನಿ ಸಂತನ ಕೆ ಗುಣ ಕಹು, ಜಿನತೆ ಮೈ ಉನಕೆ ಬಸರಹವು. ಶಟ ಬಿಕಾರ ಜಿತ ಅನಗ ಅಕಾಮ, ಅಚಲ ಅಕಿಂಚನ ಶುಚಿ ಸುಖಧಾಮ, ಅಮಿತ ಬೋಧ ಅನೀಹಮಿತ ಭೋಗಿ, ಸತ್ಯ ಸಾರಕ ಬಿಕೋಬಿದ ಜೋಗಿ, ಸಾವಧಾನ ಮಾನದ ಮದಹೀನ, ಧೀರ ಧರ್ಮಗತಿ ಪರಮ ಪ್ರವೀಣ. ಶ್ರೀರಾಮಚಂದ್ರನ ಮನೋಹಾರಿಯಾದ ಅವರ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿ ಬಂದವು. ಅವರು ಮನಸ್ಸಿನಲ್ಲೇ ಅಂದುಕೊಂಡರು, ಇಂತಹ ಪ್ರಭುವನ್ನು ನಾನು ಎಲ್ಲಿಯೂ ಕಾಣೆ. ಬೇರೆ ಯಾವ ಪ್ರಭುವಿಗೆ ತನ್ನ ಸೇವಕರ ಮೇಲೆ ಇಷ್ಟೊಂದು ಪ್ರೇಮ ಮಮತೆ ಇದೆ? ಸಾಂಸಾರಿಕ ಭ್ರಮೆಗೆ ಗುರಿಯಾಗಿ ಇಂತಹ ಪ್ರಭುವನ್ನು ಭಜಿಸದ ಜನರು ಜ್ಞಾನ ದರಿದ್ರರು, ಮಂದಮತಿಗಳು, ನಿರ್ಭಾಗ್ಯರು ಆಗಿದ್ದಾರೆ. ಬಳಿಕ ನಾರದ ಮಹರ್ಷಿಗಳು ಆದರದಿಂದ ಹೇಳಿದರು, ಓ ವಿಜ್ಞಾನ ವಿಶಾರದ ಶ್ರೀರಾಮ ರಘುವೀರ, ಎಲೈ ಭವಭಯವನ್ನು ಹೋಗಲಾಡಿಸುವ ಸ್ವಾಮಿಯೇ, ದಯಮಾಡಿ ನನಗೆ ಸಂತರ ಲಕ್ಷಣಗಳನ್ನು ತಿಳಿಸೋಣವಾಗಲಿ. ಆಗ ಶ್ರೀರಾಮನು ನುಡಿದನು, ಮುನೀಶ್ವರ, ಯಾವ ಕಾರಣದಿಂದ ನಾನು ಸಂತರ ವಶದಲ್ಲಿರುತ್ತೇನೋ ಅಂತಹವರ ಗುಣಗಳನ್ನು ಹೇಳುತ್ತೇನೆ, ಕೇಳು. ಆ ಸಂತರು ಅರಿಷಡ್ವರ್ಗಗಳನ್ನು ಗೆದ್ದವರು, ಪಾಪರಹಿತರು, ನಿಷ್ಕಾಮರು, ಸ್ಥಿರ ಬುದ್ಧಿಯುಳ್ಳವರು, ಸರ್ವಸ್ವ ತ್ಯಾಗಿಗಳು, ಅಂತರ್ಬಾಹ್ಯಗಳಲ್ಲಿ ಶುದ್ಧರಾದವರು, ಸುಖಧಾಮರು, ಅಪಾರ ಜ್ಞಾನಿಗಳು, ಇಚ್ಛಾರಹಿತರು, ಮಿತಾಹಾರಿಗಳು, ಸತ್ಯ ಪ್ರತಿಜ್ಞರು, ಕವಿ ಕೋವಿದರು, ಯೋಗಿಗಳು, ಸದಾ ಸಾವಧಾನರು, ಇತರರನ್ನು ಗೌರವಿಸುವವರು, ಅಭಿಮಾನರಹಿತರು, ಧೈರ್ಯವಂತರು, ಧರ್ಮ ಮಾರ್ಗಾಚರಣ ಕುಶಲರು ಆಗಿರುವರು. ಗುಣಾಗಾರ ಸಂಸಾರ ದುಃಖರಹಿತ ವಿಗತ ಸಂದೇಹ ತಜಿ ಮಮ ಚರಣ ಸರೋಜ ಪ್ರಿಯತಿನ ಕಹುದೇಹನಗೇಹ. ಅವರು ಗುಣನಿಧಿಗಳು, ಸಂಸಾರ ದುಃಖರಹಿತರು, ವಿಗತ ಸಂದೇಹರೂ ಆದ ಇಂತಹ ಸಜ್ಜನರಿಗೆ ನನ್ನ ಚರಣ ಕಮಲಗಳಲ್ಲದೆ ತಮ್ಮ ದೇಹವಾಗಲಿ ಗೇಹವಾಗಲಿ ಪ್ರಿಯವಾಗಿರುವುದಿಲ್ಲ. ನಿಜ ಗುಣ ಶ್ರವಣ ಸುನತ ಸಕುಚಾಹಿ ಪರಗುಣ ಸುನತ ಅಧಿಕ ಹರಶಾಹಿ ತಂ ಸಮಶೀತಲ ನಹಿ ತ್ಯಾಗಹಿ ನೀತಿ ಸರಳ ಸುಭಾವು ಸಬಹಿ ಸನ ಪ್ರೀತಿ ಜಪ ತಪ ವ್ರತ ದಮ ಸಂಜಮ ನೇಮ ಗುರು ಗೋವಿಂದ ಪ್ರಿಪ್ರಪದ ಪ್ರೇಮ ಶ್ರದ್ಧಾ ಕ್ಷಮಾಮಯತ್ರೀದಾಯ ಮುದಿತ ಮಮ ಪದ ಪ್ರೀತಿ ಅಮಾಯ ವಿರತಿ ವಿವೇಕ ವಿನಯ ವಿಜ್ಞಾನ ಬೋಧ ಜಥಾರಥ ವೇದ ಪುರಾಣ ದಂಭಮಾನ ಮದ ಕರಹಿನ ಕಾವು ಭೂಲಿನ ದೇಹಿ ಕುಮಾರಗಪಾವು ಗಾವಹಿ ಸುನಹಿ ಸದಾ ಮಮ ಲೀಲ ಹೇತು ರಹಿತ ಪರಹಿತ ರತಶೀಲ ಮುನಿಸುನು ಸಾಧುನ ಕೇ ಗುಣ ಜೇತೆ ಕಹಿ ನ ಸ ಕಹಿ ಸಾರದ ಶ್ರುತಿ ತೇತೆ. ಅವರು ತಮ್ಮ ಗುಣಗಳನ್ನು ಕೇಳಲು ಇಷ್ಟಪಡುವುದಿಲ್ಲ, ಆದರೆ ಇತರರ ಸಗುಣಗಳನ್ನು ಕೇಳಿ ಹೆಚ್ಚಾಗಿ ಸಂತೋಷ ಪಡುವರು. ಅವರು ಯಾವಾಗಲೂ ಸರಳ ಶೀತಲರಾಗಿದ್ದು ನ್ಯಾಯವನ್ನು ಎಂದೂ ತೊರೆಯುವುದಿಲ್ಲ. ಅವರು ಸರಳ ಸ್ವಭಾವದವರಾಗಿದ್ದು ಎಲ್ಲರನ್ನೂ ಪ್ರೀತಿಸುತ್ತಿರುತ್ತಾರೆ. ಅವರು ಜಪ ತಪ ವ್ರತ ನೇಮ ಶಮೆ ದಮಗಳನ್ನು ಆಚರಿಸುವಂತಹವರು. ಗುರು ಗೋವಿಂದ ವಿಪ್ರರ ಪಾದಗಳಲ್ಲಿ ಅವರಿಗೆ ಹೆಚ್ಚಿನ ಭಕ್ತಿ. ಅವರು ಶ್ರದ್ಧೆ, ಕ್ಷಮೆ, ಮೈತ್ರಿ, ದಯೆ, ಸಂತೋಷ ಹಾಗೂ ನನ್ನ ಚರಣಗಳಲ್ಲಿ ನಿಷ್ಕಪಟ ಪ್ರೇಮವುಳ್ಳವರು. ಅವರಿಗೆ ವೈರಾಗ್ಯ, ವಿವೇಕ, ವಿನಯ, ವಿಜ್ಞಾನ ಮತ್ತು ವೇದ ಪುರಾಣಗಳ ಯಥಾರ್ಥ ಜ್ಞಾನವಿರುತ್ತದೆ. ಜಂಭ, ದುರಭಿಮಾನ, ಮದ ಮೊದಲಾದವುಗಳಿಂದ ದೂರವಾಗಿದ್ದು ಅವರು ಮರೆತಾದರೂ ಕುಮಾರ್ಗದಲ್ಲಿ ನಡೆಯುವುದಿಲ್ಲ. ಅವರು ನಿರಂತರವೂ ನನ್ನ ಲೀಲೆಗಳನ್ನು ಹಾಡುತ್ತಾ ಶ್ರವಣ ಮಾಡುತ್ತಾ ಇರುತ್ತಾರೆ. ನಿಸ್ವಾರ್ಥವಾಗಿ ಇತರರ ಹಿತದಲ್ಲಿ ರತರಾಗಿರುತ್ತಾರೆ. ಎಲೈ ಮುನಿಯೇ, ಸಾಧು ಸಂತರಲ್ಲಿರುವ ಗುಣಗಳನ್ನು ಶಾರದೆಯಾಗಲಿ ವೇದಗಳಾಗಲಿ ವರ್ಣಿಸಲಾರರು. ಕಹಿ ಸಕನ ಸಾರದ ಶೇಷ ನಾರದ ಸುನತ ಪದ ಪಂಕಜಗಹೇ ಅಸದೀನ ಬಂಧು ಕೃಪಾಲ ಆಪನೆ ಭಗತ ಗುಣ ನಿಜ ಮುಖ ಕಹಿ ಸಿರುನಾಯಿ ಬಾರಹಿ ಬಾರ ಚರಣನಿ ಬ್ರಹ್ಮಪುರ ನಾರದ ಗಯೇ ತೇ ಧನ್ಯ ತುಳಸೀದಾಸ ಆಸ ಬಿಹಾಯಿ ಜೇ ಹರಿ ರಗರಯೇ. ಸಜ್ಜನರ ಗುಣಗಳನ್ನು ಸರಸ್ವತಿ ದೇವಿಯಾಗಲಿ ಶೇಷನಾಗಲಿ ವರ್ಣಿಸಲಾರರು. ಈ ಮಾತನ್ನು ಕೇಳುತ್ತಲೇ ನಾರದ ಮಹರ್ಷಿಗಳು ಶ್ರೀರಾಮನ ಪಾದ ಪಂಕಜಗಳನ್ನು ಹಿಡಿದುಕೊಂಡರು. ದೀನಬಂಧುವು ದಯಾಳುವೂ ಆದ ಪ್ರಭುವು ಈ ಪ್ರಕಾರವಾಗಿ ಭಕ್ತರ ಗುಣಗಳನ್ನು ಸ್ವಯಂ ತನ್ನ ಶ್ರೀಮುಖದಿಂದಲೇ ವರ್ಣಿಸಿರುವನು. ಭಗವಂತನ ಚರಣಗಳಲ್ಲಿ ಪುನಃ ಪುನಃ ವಂದಿಸಿಕೊಂಡು ನಾರದರು ಬ್ರಹ್ಮಲೋಕಕ್ಕೆ ತೆರಳಿದರು. ಎಲ್ಲ ವಿಧವಾದ ಆಸೆಗಳನ್ನು ತೊರೆದು ಕೇವಲ ಶ್ರೀಹರಿಯ ಭಕ್ತಿಯಲ್ಲೇ ಅನುರಕ್ತರಾಗಿರುವವರು ನಿಜವಾಗಿ ಧನ್ಯಾತ್ಮರು ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ರಾಮನಾರಿ ಜಸು ಪಾವನ ಗಾವಹಿ ಸುನಹಿ ಜಲೋಗ ರಾಮ ಭಗತಿ ದೃಢ ಪಾವಹಿ ಬಿನು ಬಿರಾಗ ಜಪ ಜೋಗ ದೀಪ ಶಿಖಾ ಸಮ ಜುಬತಿ ತನ ಮನ ಜನಿ ಹೋಸಿ ಪತಂಗ ಭಜಹಿ ರಾಮ ತಜಿ ಕಾಮ ಮದ ಕರಹಿ ಸದಾ ಸತಸಂಗ. ರಾವಣಾರಿಯಾದ ಶ್ರೀರಾಮನ ಪಾವನ ಯಶವನ್ನು ಗಾನ ಮಾಡುವವರಿಗೆ, ಶ್ರದ್ಧೆಯಿಂದ ಶ್ರವಣಿಸುವವರಿಗೆ ವೈರಾಗ್ಯ, ಜಪ, ಯೋಗ ಇವುಗಳು ಇಲ್ಲದೆಯೇ ಶ್ರೀರಾಮನ ದೃಢಭಕ್ತಿ ಲಭಿಸುತ್ತದೆ. ಯುವತಿಯರ ಶರೀರವು ದೀಪಶಿಖೆಯಂತಿದೆ. ಎಲೈ ಮನಸ್ಸೇ, ನೀನು ಅದರಲ್ಲಿ ಬೀಳುವ ಪತಂಗವಾಗಬೇಡ. ಕಾಮ ಮದಗಳನ್ನು ತೊರೆದು ಶ್ರೀರಾಮಚಂದ್ರನನ್ನು ಭಜಿಸು. ಸದಾಕಾಲ ಸತ್ಸಂಗದಲ್ಲಿ ಇರು. ಇಲ್ಲಿಗೆ ಮಾಸಪಾರಾಯಣದ ಇಪ್ಪತ್ತೆರಡನೆಯ ವಿಶ್ರಾಮವಾಗುತ್ತದೆ. ಇತಿ ಶ್ರೀಮದ್ರಾಮಚರಿತಮಾನಸೇ ಸಕಲ ಕಲಿವಿಕಲುಷ ವಿಧ್ವಂಸನೆ ತೃತೀಯ ಸೋಪಾನಃ ಸಮಾಪ್ತಃ. ಕಲಿಯುಗದ ಎಲ್ಲ ಪಾಪಗಳನ್ನು ಧ್ವಂಸ ಮಾಡುವ ಶ್ರೀರಾಮಚರಿತ ಮಾನಸದಲ್ಲಿ ಅರಣ್ಯಕಾಂಡವೆಂಬ ಮೂರನೆಯ ಸೋಪಾನವು ಇಲ್ಲಿಗೆ ಮುಗಿದುದು. ಶ್ರೀ ಸೀತಾರಾಮಚಂದ್ರ ಅರ್ಪಣಮಸ್ತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.